ಮಾತಾ ಅನ್ನಪೂರ್ಣ ದೇವಿಯ ಒಂದು ಅದ್ಭುತವಾದ ಕಥೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಂಸ್ಕೃತದಲ್ಲಿ ಅನ್ನ ಎಂದರೆ ಆಹಾರ ಮತ್ತು ಪೂರ್ಣ ಎಂದರೆ ಸಮೃದ್ಧಿ ಅಥವಾ ತುಂಬುವಿಕೆ. ಅನ್ನಪೂರ್ಣಾದೇವಿಯು ತನ್ನ ಬಳಿಗೆ ಬರುವಂತಹ ಎಲ್ಲರಿಗೂ ಅನ್ನವನ್ನು ಮಾತ್ರ ನೀಡಬಲ್ಲದನ್ನು ಭರವಸೆ ನೀಡುತ್ತಾಳೆ. ಇಂತಹ ಅಪರೂಪದ ಎಳೆಯನ್ನು ಉಳಿಸಿ ಅವುಗಳನ್ನು ಪೋಷಿಸಲು ಮತ್ತು ನಿಮ್ಮ ಬಗ್ಗೆ ಯೋಚಿಸಲು ನೀಡಲು ಸ್ವಾರ್ಥಿಗಳಾಗಿರುವಂತಹ ಪ್ರಸಂಗದ ಒಂದು ವಿವರ ಇದಾಗಿದೆ. ಮಾತಾ ಅನ್ನಪೂರ್ಣೆಯು ಅವಳು ಪಾರ್ವತೀ ದೇವಿಯ ಅವತಾರ ಮತ್ತು ತಾಯಿ ಶಕ್ತಿಯ ಅನೇಕ ರೂಪಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ಅವತಾರದಲ್ಲಿ ಅವಳು ಎಲ್ಲ ಜೀವಿಗಳನ್ನು ಪೋಷಿಸುತ್ತಾಳೆ. ಆದ್ದರಿಂದ ಹಿಂದೂಗಳು ಅನ್ನ ಅಥವಾ ಆಹಾರವನ್ನು ಪವಿತ್ರವೆಂದು ಪರಿಗಣಿಸುತ್ತಾರೆ. ಅದಕ್ಕಾಗಿಯೇ ಅವರು ಅದನ್ನು ತಿನ್ನುವ ಮೊದಲು ಪ್ರಾರ್ಥನೆಯನ್ನು ಕೂಡ ಸಲ್ಲಿಸುತ್ತಾರೆ. ಇದು ಮಾತೃದೇವತೆಯ ಅತ್ಯಂತ ರೀತಿಯ ಮತ್ತು ಉದಾರವಾದಂತಹ ರೂಪವಾಗಿದೆ. ಭಕ್ತರಿಗೆ ಆಹಾರ ನೀಡಲು, ಅವರಿಗೆ ಬೇಕಾದುದನ್ನು ನೀಡಲು ಅವಳು ಯಾವಾಗಲೂ ಕೂಡ ಸಿದ್ಧಳಾಗಿದ್ದಾಳೆ. ಅವಳನ್ನು ಪೂಜಿಸುವವರಿಗೆ ಎಂದಿಗೂ ಹಸಿವಾಗುವುದಿಲ್ಲ. ಅನ್ನಪೂರ್ಣ ಆಹಾರದ ಸೃಷ್ಟಿಯಲ್ಲಿ ತೊಡಗಿರುವಂತಹ ರೈತರು ಮತ್ತು ಜನರನ್ನು ಪೋಷಿಸುತ್ತದೆ. ಹಾಗೆ ತಾಯಿ ಅನ್ನಪೂರ್ಣೆಯ ದ್ಯೋತಕವನ್ನು ತಿಳಿದುಕೊಳ್ಳೋಣ. ಅನ್ನಪೂರ್ಣ ದೇವಿಯ ಅಭಿವ್ಯಕ್ತಿಯ ಬಗ್ಗೆ ಎರಡು ದಂತಕಥೆಗಳಿವೆ. ಎರಡೂ ಅಭಿವ್ಯಕ್ತಿಗಳಲ್ಲಿ ಅನ್ನಪೂರ್ಣಾದೇವಿಯ ಜನ್ಮ ದಿನಾಂಕವು ಅಕ್ಷಯ ತೃತೀಯ ಮೊದಲನೆಯ ಕಥೆಯಾಗಿದೆ. ಪಾರ್ವತೀ ದೇವಿಯು ಕಣ್ಮರೆಯಾದಾಗ ಒಂದು ದಿನ ಭಗವಾನ್ ಶಿವನು ತನ್ನ ಪತ್ನಿಯಾದ ಪಾರ್ವತೀ ದೇವಿಗೆ ಜಗತ್ತು ಒಂದು ಭ್ರಮೆ ಮತ್ತು ಆಹಾರವು ಮಾಯೆ ಎಂದು ಕರೆಯಲ್ಪಡುವ ಈ ಒಂದು ಭ್ರಮೆಯ ಭಾಗವಾಗಿದೆ ಎಂದು ಹೇಳುತ್ತಾನೆ. ಸ್ವಭಾವತಃ ಅಂದರೆ ಪ್ರಕೃತಿ ಅಂದರೆ ಪಾರ್ವತಿಯು ಕೋಪವನ್ನಗೊಳ್ಳುತ್ತಾಳೆ. ಇದರಿಂದ ಅವಳು ಎಲ್ಲರೊಂದಿಗೆ ಪ್ರಪಂಚದಿಂದ ಕಣ್ಮರೆಯೂ ಆಗುತ್ತಾಳೆ. ಆಹಾರ ಇಲ್ಲದೆ ಜೀವಿಗಳು ಬದುಕಲು ಸಾಧ್ಯವಿಲ್ಲ ಎಂದು ಸಾಬೀತುಪಡಿಸಲು ಪಾರ್ವತಿಯ ಕಣ್ಮರೆಯು ವಿನಾಶ ಮತ್ತು ಗೊಂದಲಕ್ಕೆ ಕಾರಣವಾಯಿತು. ಋತುಗಳು ಬದಲಾಗುವುದನ್ನು ನಿಲ್ಲಿಸಿದವು. ಭೂಮಿ ಬಂಜರಾಯಿತು. ಭೀಕರ ಬರಗಾಲ ಬಂತು. ಮೂರು ಲೋಕಗಳಲ್ಲಿ ಅಂದರೆ ಸ್ವರ್ಗ, ಭೂಲೋಕ ಮತ್ತು ಪಾತಾಳಲೋಕ ಯಾವುದರಲ್ಲಿಯೂ ಆಹಾರವನ್ನು ಹುಡುಕುವುದು ಅಸಾಧ್ಯವಾಗಿತ್ತು. ಎಲ್ಲರೂ ದೈವಿಕ ತಾಯಿಯನ್ನು ಪ್ರಾರ್ಥಿಸಿದರು ಮತ್ತು ಅವರು ಮತ್ತೆ ವಾರಣಾಸಿ ಅಂದರೆ ಈಗಿನ ಕಾಶಿಯಲ್ಲಿ ಕಾಣಿಸಿಕೊಂಡರು ಹಾಗೂ ಪ್ರಪಂಚದ ಪ್ರಯೋಜನಕ್ಕಾಗಿ ಭೂಮಿಯ ಮೇಲೆ ಭಕ್ತರಿಗಾಗಿ ಅನ್ನವನ್ನು ಸ್ಥಾಪಿಸಿದರು. ಅಲ್ಲಿ ಅವರು ತಿರುಗಿ ಎಲ್ಲರಿಗೂ ಆಹಾರವನ್ನು ನೀಡಿದರು. ಶಿವನು ತನ್ನ ದೈವಿಕ ಹೆಂಡತಿಯ ಬಳಿಗೆ ಬಂದು ತನ್ನ ಕಪಾಲವನ್ನು ಅವಳಿಗೆ ಹಸ್ತಾಂತರಿಸಿದನು ಮತ್ತು ಪತ್ನಿಯ ಶಕ್ತಿ ಇಲ್ಲದೆ ಅವನು ಅಪೂರ್ಣ ಎಂದು ಶಿವನು ಅರಿತುಕೊಂಡನು. ಆತ್ಮವು ವಾಸಿಸುವಂತಹ ದೇಹಕ್ಕೆ ಆಹಾರವಿಲ್ಲದೆ ಮೋಕ್ಷವನ್ನು ಸಾಧಿಸುವುದು ಅಸಾಧ್ಯವೆಂದು ಗುರುತಿಸಿದನು. ಪಾರ್ವತೀ ದೇವಿಯು ನಸುನಗುತ್ತಾ ತನ್ನ ಅಂಗೈಗಳಿಂದ ಶಿವನಿಗೆ ಉಣಬಡಿಸಿದಳು.
ಇದು ಮೊದಲನೇ ಕಥೆಯಾದರೆ ಇನ್ನು ಎರಡನೇ ಕತೆ ತ್ರಿಮೂರ್ತಿ ಮತ್ತು ಮಹಾದೇವಿ ನಡುವಿನ ವಾದ. ಇದು ಎರಡನೆಯ ದಂತಕಥೆಯ ಪ್ರಕಾರ ಒಂದು ದಿನ ಮೂರು ದೇವತೆಗಳು ಅಂದರೆ ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು ಮತ್ತು ಮಹಾದೇವ ಅಥವಾ ಶಿವ ತಮ್ಮಲ್ಲಿ ಯಾರು ಶ್ರೇಷ್ಠರು ಎಂಬ ಬಗ್ಗೆ ತೀವ್ರ ವಾದವನ್ನು ನಡೆಸ್ತಾ ಇರ್ತಾರೆ. ಅವರ ವಾದಗಳನ್ನು ಕೇಳಿದ ನಂತರ ಮಹಾದೇವಿಯು ಅವರಿಗೆ ಜಗತ್ತಿನಲ್ಲಿ ತನ್ನ ಪ್ರಾಮುಖ್ಯತೆಯನ್ನು ತೋರಿಸಲು ನಿರ್ಧಾರ ಮಾಡ್ತಾಳೆ ಮತ್ತು ಅದೇ ರೀತಿಯಾಗಿ ಕಣ್ಮರೆ ಕೂಡ ಆಗ್ತಾಳೆ. ಇದರಿಂದಾಗಿ ತೀವ್ರ ಕ್ಷಾಮ ಮತ್ತು ಆಹಾರದ ಕೊರತೆಯುಂಟಾಗತ್ತೆ. ಪರಿಣಾಮವಾಗಿ ಯಾಗಗಳಲ್ಲಿ ದೇವತೆಗಳಿಗೆ ತ್ಯಾಗದ ವಿಧಿಗಳನ್ನು ಅರ್ಪಿಸಲಾಗಲಿಲ್ಲ. ದೇವದೇವತೆಗಳು ದುರ್ಬಲಗೊಳ್ಳಲು ಪ್ರಾರಂಭ ಮಾಡ್ತಾರೆ. ಸಹಾಯಕ್ಕಾಗಿ ತ್ರಿಮೂರ್ತಿಗಳ ಕಡೆಗೆ ತಿರುಗಿ ಬರ್ತಾರೆ. ನಂತರ ವಿಷ್ಣುವು ಶಕ್ತಿ ದೇವತೆಯನ್ನು ಹಿಂತಿರುಗುವಂತೆ ಕೇಳಲು ಶಿವನನ್ನು ವಿನಂತಿಸಿದ್ದನು. ಅವನು ಶಿವನಿಗೆ ಹೇಳಿದನು, ಕಾಶಿಯಲ್ಲಿ ಒಬ್ಬ ಮಹಿಳೆ ಜನರಿಗೆ ಅನ್ನದಾನ ಮಾಡಲು ಪ್ರಾರಂಭಿಸಿದ್ದಾಳೆ. ಶಿವನು ಈ ಮಹಿಳೆ ಬೇರೆ ಯಾರೂ ಅಲ್ಲ, ಜಗದಂಬ ಅಂದರೆ ವಿಶ್ವದ ತಾಯಿ ಎಂದು ತಕ್ಷಣವೇ ಅರಿತುಕೊಂಡನು ಮತ್ತು ಅವಳ ಅವಶ್ಯಕತೆ ಮತ್ತು ಅವಳ ಸ್ವಭಾವವನ್ನು ಎಲ್ಲರಿಗೂ ಗುರುತಿಸಿದ್ದರಿಂದ ಸಂತೋಷಪಟ್ಟು ದೇವತೆಗಳಾದ ಪಾರ್ವತೀ ದೇವಿಗೆ ಆಹಾರವನ್ನು ಕೇಳಲು ಭಿಕ್ಷುಕನಾಗಿ ಕಾಶಿಗೆ ಹೋದನು. ಅವಳು ಶಿವನಿಗೆ ಆಹಾರವನ್ನು ಭಿಕ್ಷೆಯಾಗಿ ಅರ್ಪಿಸಿದಳು ಮತ್ತು ತಾನು ಅನ್ನಪೂರ್ಣೆಯ ರೂಪದಲ್ಲಿ ಕಾಶಿಯಲ್ಲಿ ನೆಲೆಸುವುದಾಗಿ ಮಹಾದೇವನಿಗೆ ಹೇಳಿದಳು. ಶಿವನು ಹೋದಂತಹ ಸ್ಥಳವು ಭೂಮಿಯ ಮೇಲಿನ ಏಕೈಕ ಅಡುಗೆ ಮನೆಯಾಗಿದ್ದು ಅದು ಕಾಶಿಯಲ್ಲಿದೆ. ಕಾಶಿಯು ಕಾರಣಿಕ ದೇಹವು ಅತ್ಯುನ್ನತ ಮಟ್ಟದ ಶಾಂತಿಯನ್ನು ವ್ಯಕ್ತಪಡಿಸುವಂತಹ ಪ್ರದೇಶವೆಂದು ಇಲ್ಲಿಗೂ ಪರಿಗಣಿಸಲ್ಪಟ್ಟಿದೆ. ಅನ್ನ ಇದು ಪೂರ್ಣಬ್ರಹ್ಮ. ಓಂ ಶ್ರೀ ಅನ್ನಪೂರ್ಣೇಶ್ವರಿ ನಮಃ. ನೋಡಿದ್ರ ಸ್ನೇಹಿತರೆ, ಮಾತಾ ಅನ್ನಪೂರ್ಣೇಶ್ವರಿ ಕಥೆಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪು ಅಥವಾ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ತಪ್ಪಾಗಿ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತ ಅದನ್ನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತಷ್ಟು ವಿಡಿಯೋಗಳಿಗಾಗಿ, ಆಡಿಯೋಗಳಿಗಾಗಿ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.